ಅಪ್ಪಾಜಿ, ಕಣ್ಣು ಹೆಂಗಾಗೈತಿ?
ಹ್ಞೂ.
ರಾತ್ರಿ ಆರಾಮಾಗೈತಿಲ್ಲ ಸ್ವಲ್ಪ?
ಹ್ಞೂ, ಸ್ವಲ್ಪ ಆರಾಮಾಗೈತೆ ನೋಡಮ್ಮ. ಮೇಲೆ 4 ಗಂಟೆಗೆ ಮಕ್ಕಂದೀನಿ.
4 ಗಂಟೆ ಮಕ್ಕಂದ ನೋಡಿ ಸುಪ್ರು.
ಹ್ಞೂ, ನಿನ್ನ ರಾತ್ರಿ ಎಲ್ಲ ಕಣ್ಣು ಉರ್ಯಾಕ ಕುಂತಾವ ಅಂತ ಅನ್ನೋ ಕುಂತಿದ್ನಲ್ಲ.
ಹ್ಞೂ, ಅದು ನಿನ್ನೆ ಎಲ್ಡಿಂಗಿಂದ ಏನೋ ಕೆಲಸ ಮಾಡಿಬಿಟ್ಟನ.
ಹ್ಞೂ.
ಹ್ಞೂ.
ಹಂಗಾಗಿ ಅದಕ್ಕೆ ಕಣ್ಣು ಜಗ್ಗಿ ಉರಿಯಕತ್ತಿ ಬಿಟ್ಟೈತೆ ಅದತ್ಗ.
ಹ್ಞೂ.
ನಿನ್ನೆ ಒಂದು ಸ್ವಲ್ಪ ವೆಲ್ಡಿಂಗ್ ಮಾಡೋದಿತ್ತು ಅಡ್ಡದಾಗ.
ಹ್ಞೂ.
ಅವು ಬ್ಲೇಡ್ ಹರಿದಿದ್ವು ಒಂದು ವೆಲ್ಡಿಂಗ್ ಕೊಯ್ಯೋ ಮಿಷನಿವು.
ಹ್ಞೂ.
ಅದು ವೆಲ್ಡಿಂಗ್ ಮಾಡಿದ್ನಲ್ಲ, ಹಂಗಾಗಿ ಕಣ್ಣು ಭಯಂಕರ ಉರಿಯಕತ್ಬಿಟ್ಟಿದ್ವು ನಿನ್ನೆ ರಾತ್ರಿ.
ಅವ್ವ, ಇದನ್ನು ಕಣ್ಣು ಕಷ್ಟ ನೋಡ್ಲಾಸಲ್ಲ ನೋಡು ಸುಪ್ರು.
ಹ್ಞೂ. ಹ್ಞೂ.
ಎಷ್ಟು ಒದ್ದಾಡಿಬಿಟ್ಟು ನೋಡು. ನನಗಂತೂ ನಿನ್ನೆ ಚಿಂತೆ ಬಿದ್ದಂಗೆ ಆಗ್ಬಿಟ್ಟಿತ್ತು. ಒದ್ದಾಡಿಬಿಟ್ಟು ನೋಡಿ ನಿಮ್ಮ ಅಪ್ಪಾಜಿ. ನೋಡಲ್ಲಿ ಕಣ್ಣು ಹೆಂಗೀಗ ನೋಡಿ, ಈಗಾದ್ರೆ ಹೆಂಗೀಗ ನೋಡು.
ಹ್ಞೂ.
ಇನ್ನೂ ಉರಿಯಕತ್ತವ ಈಗ ಸ್ವಲ್ಪ.
ಉರ್ಯಾಕ ಕುಂತಾವನು?
ಉರಿಯಕತ್ತವ.
ಇನ್ನೂ ಭಾಳ ಸ್ವಲ್ಪ ಉರಿಯಕತ್ತವ.
ಇಲ್ಲಿ ಮಂಚದ ಮ್ಯಾಗ ಮಕ್ಕಂದ, ಇಲ್ಲಿ ಸಮಾಧಾನ ಆಗಲಿಲ್ಲ. ಅಲ್ಲಿ ಅಡ್ಗೆ ಮನ್ಯಾಗ ಹೋಗಿ ಮತ್ತೆ ಅಲ್ಲಿ ಒಂಥರ ಕುಂತ್ಕಂದ, ಅಲ್ಲಿ ಸಮಾಧಾನ ಆಗಲಿಲ್ಲ. ಮತ್ತೆ ಇಲ್ಲಿ ರೂಮ್ನಾಗ ಹೋಗಿ ಆ ವರ್ಷದ ಮ್ಯಾಗ ಅಲ್ಲಿ ಇಷ್ಟೊತ್ತಿನ ತನಕ ಕುಂತ. ಒಟ್ಟಾತಿಗೆ ಎಲ್ಲಿ ಕುಂತ್ಕಂದ್ರ ಸಮಾಧಾನನ ಆಗವಲ್ದು.
ಹ್ಞೂ.
ಮತ್ತೆ ದವಾಖಾನಿಗಾರ ಹೋಗಿ ಬರಮ್ ನಡಿ ಅಂತಂದ್ರ ಬ್ಯಾಡ ಅಂತಾನ.
ದವಾಖಾನಿಗೆ ಹೋದ್ರೆ ಕಮ್ಮಿ ಆಗಲ್ಲ ಅದು.
ಹ್ಞೂ.
ಅದು ತಂದು ಇರೋ ತನಕ ಅದು ಎಲ್ಲಿ ಹೋದ್ರೂ ಯಾರು.
ಅಪ್ಪಾಜಿ, ಎಣ್ಣೆ ಸಿಗುತ್ತಲ್ಲ ಅದು ಕಣ್ಣಾಗ ಇದು ಹಾಕ್ಕನದು.
ಅದು ಏನಕ್ಕೆ ಅಂದ್ರೂ ಅದು ತಮ್ಮದು ಟೈಮಿನ ತನಕ ಉರಿಯೋದು ಬಿಡೋದಿಲ್ಲ ಅದು. ಒಂದು 4-5 ತಾಸು ಇದ್ದೇ ಇರುತ್ತೆ ರಾತ್ರಿ ಅದು.
ಈಗ ಕಮ್ಮಾಗೈತೇನ?
ಹ್ಞೂ, ಸ್ವಲ್ಪ ಕಮ್ಮಿ ಆಗೈತಿ. ಈಗ ಹೋಗಿ ಒಂದು ಎಣ್ಣೆ ಕೊಡ್ತಾರೇನೋ, ಹೋಗಿ ತೊಗೊಂಬಂದು ರೆಸ್ಟ್ ಮಾಡಿಬಿಡ್ತೀನಿ. ಕೆಲ್ಸಕ್ಕೂ ಹೋಗಲ್ಲ.
ಹ್ಞೂ.
ಕಣ್ಣು
ಬೇಡ ಬೇಡ, ಇವತ್ತು ಕೆಲ್ಸಕ್ಕೆ ಹೋಗೋದು ಬೇಡ.
ಕಣ್ಣು ಭಯಂಕರ ಉರಿಕತ್ತವಲ್ಲ.
ಸ್ವಲ್ಪ ಅದು ಸರಿ ಸರ್ತಿ ಭಾಳ ಇದಾಕಿದ್ದಿಲ್ಲ ಅತ್ತಗ. ಇತ್ತು ಸಲ ಎದ್ಕೆ ಭಾಳ ತ್ರಾಸ ಕೊಟ್ಟೈತಿ ಅತ್ತಗ.
ಹ್ಞೂ, ನೀನು ಭಾಳ ಇದಾಗಿತ್ತು.
ಹ್ಞೂ, ಐತಲ್ಲ ಸುಪ್ರು, ದಸ್ತಿ ತೋರಿಸಿ ತೋರಿಸಿ ಕೊಟ್ಟಿನಿ. ಅಕ್ಕಿ ಏಕ ಅಕ್ಕಿ ಅಂತ ನೋಡೋದು ನಗ ಕಣ್ಣಿಗೆ ಹಿಂಗೆ ಇಟ್ಕನ್ನದ ಇಟ್ಕನದ ಇಟ್ಕನ್ ದಸ್ತಿನ.
ಹ್ಞೂ.
ಅದು ಹಾಕ್ಯಂಡಾಗ ಸ್ವಲ್ಪ ತಣ್ಣಗಾಗುತ್ತೆ.
ಯವ್ವರೇ. ಹ್ಞೂ.
ಅದು ಮತ್ತೆ ಒಣಗಿಬಿಡುತ್ತೆ ಜಲ್ದಿ ಅದು.
ಅದು ಹೆಂಗೆ ಒಣಗೈತಿ? ದಸ್ತಿ ಹಸಿ ಇತ್ತಲ್ಲ. ನಾನು ದಸ್ತಿ ತಪ್ಪ ತಪ್ಪ ಅಂತ ಐತಿ ಸುಪ್ರು, ನೀರು ಬರಕತ್ತೆ ಅದ್ರ ದಸ್ತ್ಯಾಗ.
ಹ್ಞೂ.
ನೀರು ತಣ್ಣಗೆ ಬರೋವಲ್ವು ಅದ್ರಾಗ.
ಹ್ಞೂ.
ಹ್ಞೂ, ತಣ್ಣಗೆ ಇಲ್ಲ ಇಲ್ಲ ಜಾಸ್ತಿ ಹಂಗತಿಗಿತ್ತದ.
ಅಯ್ಯ, ತಣ್ಣಗದ ಐತಿ ದಸ್ತಿ. ನಾನು ನೋಡಿ ನಾನ ತೂಸಿ ಕೊಟ್ಟಕ್ಕಿದೀನಿ, ನಾನ ನೋಡಿನಿ ಎಲ್ಲ ಮುಟ್ಟು.
ಅದು ಅದನ್ನ ಹಾಕ್ಯಂಡಾಗ ಸ್ವಲ್ಪ ಕಮ್ಮಿ ಆಗೋದು, ಒಂದು 5 ನಿಮಿಷ ಆದ ಕೂಡ ಮತ್ತೆ ಉರಿಯೋಕೆ ಚಾಲು. ಮತ್ತೆ ತೋರ್ಸಿ ಹಾಕ್ಯಬೇಕು ಅದನ್ನ. ಮತ್ತೆ ನೀರಾಗ ಎದ್ದೇ ಇಡ್ಬೇಕು ಅದನ್ನು. ಅವಾಗ ಸ್ವಲ್ಪ ತಣ್ಣಗೆ ಕೊಡುತ್ತೆ ಅದು ಕಣ್ಣಿಗೆ. ಮತ್ತು ಇಲ್ಲೆಲ್ಲ ಲೈಟಿನ ಬೆಳಕು ನಿದ್ದೆ ಬರಲ್ಲ ಅಂತೇಳಿ ಅಲ್ಲಿ ರೂಮ್ನಾಗ ಹೋದೆ. ಅವಾಗ ನಾ 3:30 ಏನೋ ಆಗಿತ್ತು ನೋಡೋವಾಗ. 4 ಗಂಟೆ ಆಗಿತ್ತು.
4 ಗಂಟೆ ತನಕ ಹಿಂಗ ಇದ್ದೀನಿ. ಒಟ್ಟಾತ ಮನೆ ತುಂಬ ಎಲ್ಲ ಓಡಾಡಕತ್ತಿ ಬಿಟ್ಟಾನ. ಅಲ್ಲಿ ಅಡುಗೆ ಮನ್ಯಾಗ ಹೋಕಾನ, ಅಲ್ಲಿ ಹೋಕಾನ, ಹೊರಗೆ ಹೋಕಾನ. ಹೊರಗೆ ತಣ್ಣಗೈತೆ ಅಂತ ಹೊರಗೆ ಹೋಗಿದ್ದಿಲ್ಲ, ತಣ್ಣಗೈತೆ ಅಂತ ಹೋಗಿದ್ದೇನ ಅಲ್ಲಿ.
ಎಲ್ಲಿ ಹೋದ್ರೂ ಸಮಾಧಾನ ಆಗಿಲ್ಲ ಅದು.
ಎಲ್ಲಿ ಹೋದ್ರೂ ಸಮಾಧಾನ ಆಗಲ್ಲ.
ಮೊನ್ನೆ 4 ಗಂಟೆಗೆ ಮುಗಿತೈತಿ. ಅವಾಗ ಸ್ವಲ್ಪ ಕಮ್ಮಿ ಆಯ್ತು, ಮಕ್ಕಂಡು ನೋಡು ಅವಾಗ.
ಹೌದಾ?
ಹ್ಞೂ.
ಇವತ್ತು ಹೋಗಕ್ಕೆ ಹೋಗ್ಬೇಡ ಅಪ್ಪಾಜಿ.
ಮೊನ್ನೆ ಮೊನ್ನೆ ನೋಡಿದ್ರ ಕಾಲ್ ಮಾಡ್ಕೊಂಬಂದ. ಅದು ಕಾಲು ಈಗ ಒಂದು ಸ್ವಲ್ಪ ಆರಾಮಾಗಿ ಕಾಲು ತೋರ್ಸು.
ಕಾಲು ಆರಾಮಾಗೈತೆ ಸ್ವಲ್ಪ ಈಗ.
ಆದ್ರೆ ಇಲ್ಲಿದ್ ಬಾವು ಇಳ್ದಿಲ್ಲ ನೋಡೋದಗ. ಇನ್ನ ಸ್ವಲ್ಪ ಮೀಟ್ ಮೀಟ್ ನಡ್ಯಾಕತ್ತಾನ ಇಲ್ಲಿದ್ ಬಾವು.
ಹ್ಞೂ.
ಇನ್ನೂ ಸ್ವಲ್ಪ
ಇಡೀ
ಹ್ಞೂ.
ಐತಿ.
ಬಟ್ಟೆಕ್ಕೆ
ಏನೋ ಸ್ವಲ್ಪ ಐತಿ.
ಸ್ವಲ್ಪ ಸ್ವಲ್ಪ ಐತೆ ಅಂದ್ರೆ ಗುಣ ಆರಾಮಾಗೈತಿ, ಗುಣ ಆಗೈತಿ. ಮೊನ್ನೆ ಕಾಲು ಮಾಡ್ಕೊಂಬಂದ, ಇವತ್ತೇನೈತಿ ಕಣ್ಣಿಗೆ ಮಾಡ್ಕೊಂಬಂದ.
ಕಣ್ಣಿಗೆ ಏನಕ್ಕೆ ಮತ್ತೆ ಅದು ಅನಿವಾರ್ಯ ಕೆಲಸ ಇತ್ತು, ಮಾಡಿದ್ವಿ, ಅದು ಆತು ಈಗ.
ಸ್ವಲ್ಪ ತೋರ್ಸ್ಕೊಂಬಂದ್ಬಿಡಪ್ಪ.
ಹೋಕ್ಕಿನಿ ಹೋಗಿ, ಅದು ಏನು ಎಣ್ಣೆ ಕೊಡ್ತಾರೇನು, ಎಣ್ಣೆ ತೊಗೊಂಬಂದ್ಬಿಡ್ತೀನಿ ಹೋಗಿ.
ಹ್ಞೂ. ಹ್ಞೂ.
ನೋಡಿ, ಎಣ್ಣೆ ಗುಳಿಗೆ ಕೊಡ್ತಾರೆ, ಏನಂತಾರೆ, ಗುಳಿಗೆ ಅಂತೂ ಕೊಡಲ್ಲ, ಎಣ್ಣೆ.
ಗುಳಿಗಿಲ್ಲ, ಎಣ್ಣೆ ಕೊಡ್ತಾರೆ ಅಷ್ಟೇ.
ಅದು ಏನು ಉಸ್ಸು ಹೆಂಗೆ ಕಿತ್ತದು? ಉರಿ ಏನು ಉರಿತಿತ್ತ, ಹೆಂಗೆ ಕಿತ್ತದ?
ಏ ಉಸುಗ ಕಣ್ಣಾಗ ಉಸುಗಾಕಿ ತಿಕ್ಕಿದಂಗೆ ಆಕಿತ್ತು ಅದು. ಬಗ್ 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 ಅಂತತ್ತು ಅದು ಉಸುಗು ಉರಿಯೋದು. ಹಿಂಗೆ ತೆಗೆದು ಕೊಡೋಗಿಲ್ಲ ಅದು, ಮುಚ್ಚಿದಾಗಿರ್ಬೇಕು ಏಕ ಹಿಂಗೆ.
ಅಪ್ಪಾ.
ಹಿಂಗೆ ಸ್ವಲ್ಪ ತೆಗೆದು ಅಂದ್ರೆ ಉರಿಯಕ್ಕೆ ಚಾಲು.
ಹ್ಞೂ. ಹೇಳೋದು ಕೇಳಿದ್ರೆ ನನಗೆ ಹೊಟ್ಟೆ ಮನತ್ತ. ಪಾಪ ಅದನ್ನ ಅನುಭವಿಸಿದರಿಗೆ ಗೊತ್ತಿರ್ತದ ಅದ್ರ ಕಷ್ಟ ಏನಂತಂದು.
ಹ್ಞೂ.
ಅದೇ ತಿಕ್ಕಬೇಡ ತಿಕ್ಕಬೇಡ, ತಿಕ್ಕಿ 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 ನಿನ್ನೆ ತಿಕ್ಕಿ ತಿಕ್ಕಿ ಮಾಡ್ಕೊಂಡತ್ತ ಅವಾಗ.
ತಿಕ್ಬೇಡಪ್ಪಾಜಿ.
ರಾತ್ರಿ ತಿಕ್ಕಬೇಡ ಅಂತ ಹೇಳಿದ್ ನಾನು, ತಿಕ್ಕಿ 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 ಮಾಡ್ಕೊಂಬಿಟ್ಟ ಅದನ್ನ ಆತ.
ಹ್ಞೂ. ಚಸ್ಮಕ್ಕೆ ಮಾಡಂಗಿಲ್ಲನಪ್ಪಾಜಿ ಅದನ್ನ?
ಚಸ್ಮಾ ಹಾಕ್ಯಂಡು ಮಾಡ್ಬೋದಮ್ಮ, ಅದು ಸೂಕ್ಷ್ಮ ಕೆಲಸ ಇರ್ತದೆ.
ಹ್ಞೂ.
ಚಸ್ಮಾ ಹಾಕ್ಯಂದ್ರೆ ಕಾಣೋದಿಲ್ಲ ಅದ್ರಾಗ.
ಹ್ಞೂ.
ಅವು ಬ್ಲೇಡ್ ತೆಳ್ಳಗೆ ಇರ್ತಾವಲ್ಲ, ಅವು ಸುಟ್ಟು ಬಿಡ್ತಾವು.
ಹ್ಞೂ. ಹೌದನ?
ಹ್ಞೂ.
ಅಕ್ಕ ಚಸ್ಮಕ್ಕೆ ಮಾಡಂಗಿಲ್ಲನ?
ಹಾಂ, ಅದಕ್ಕೆ ಚಸ್ಮಾ ಹಾಕ್ಯಂಡು ಮಾಡಿದ್ರೆ ನಡೆಯಂಗಿಲ್ಲ.
ಹ್ಞೂ.
ಹಂಗೆ ಮಾಡ್ಬೇಕು ಅದಕ್ಕೆ.
ಅಲ್ಲ ನಡ್ಯದ ಮತ್ತೆ ಯಾರು ಬದಲಿದ್ದಿಲ್ಲ.
ಬದ್ಲ್ಯಾರು ಇದ್ರೆ ಅವ್ರು ಮಾಡೋಂಗಿಲ್ಲ, ಅವ್ರು ಮಾಡಕ್ಕೆ ಬರೋಂಗಿಲ್ಲ ಅವ್ರು. ಯಾರು ಬೇಕು ಅವ್ರಿಗೆ ಬರೋಂಗಿಲ್ಲ ಅದು ವೆಲ್ಡಿಂಗ್ ಮಾಡೋಕೆ.
ನಿನ್ನ ಕೆಲಸನ ಅಂಥದ್ದೈತೆಪ್ಪ ಯಪ್ಪ, ನಿಂದು ಕೆಲಸನ ಅಂಥದ್ದೈತೆ. ಆ ಕಟ್ಗಿದು ಅದನ್ನು ನೋಡಿದ್ರೆ ಅದಿಲ್ಲ ಭಾರಿ ಗ್ರೇಟ್ ನೋಡು, ಭಾರಿ ಗ್ರೇಟ್. ಆ ಕೆಲಸ ಮಾಡಾರ ಎಲ್ಲರೂ ಗ್ರೇಟ್. ಅಲ್ಲಿ ಏನು ಕೆಲಸ ಮಾಡ್ತೀರಲ್ಲಿ ನೀವು ಅಷ್ಟ್ರು ಗ್ರೇಟ್. ಯಾಕಂತಂದ್ರೆ ಆ ಕೆಲಸ ಹಂಗೈತೆ ಅದು. ಅದಿಲ್ಲ ಬಟ್ಟೆ ಕೂಡ ಎಕ್ಕರ್ಲಾಡಿ ಮಾಡೋದು
ಹ್ಞೂ.
ಅದು ಭಾರಿ ಗ್ರೇಟ್. ಅದ್ರಾಗೆಲ್ಲ ಜನ್ಮ ಕಳ್ಕಂದಾರ ಅಂತ ಕೆಲಸ ಮಾಡ್ದಾರ ಬೇರೆ ಕಡೆ ಎಲ್ಲ. ದೊಡ್ಡ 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 ಅಪಾಯ ಆಗ್ಯಾವ.
ಭಾಳ ಡೇಂಜರ್ ಅದು, ಭಾಳ ಹುಷಾರು ಬೇಕು ಅದಕ್ಕೆ.
ಅದು ಎಲ್ಲ ನೋಡಿದ್ರೆ ಹೊಟ್ಟೆ ರುಮ್ ಅನ್ನತ್ತ. ಅಂತ ಕೆಲಸ ಅದ. ದೇವ್ರದ, ದೇವ್ರ ಕಾಯ್ಬೇಕು, ಸಾಯಿಬಾಬಾನ ಕಾಯ್ಬೇಕು ನಮ್ಮನ್ನು.
ಅದಿಲ್ಲ. ಹಾಂ, ಅದು ಬಡ್ಡಿ ಕೊಯ್ಯೋ ಹೊತ್ನ್ಯಾಗ ಒಂದು ಸ್ವಲ್ಪ ನಾವು ಯಾಮಾರಿದ್ವಿ, ಸ್ವಲ್ಪ ಆ ಕಡೆ ಈ ಕಡೆ ನೋಡಿದ್ವಿ ಅಂದ್ರೆ ಅದಿಲ್ಲ. ಮೊನ್ನೆ ಮತ್ತೆ ಅದನ್ನ ನೋಡೇ ಅದನ್ನ ಮಾಡ್ಕೊಂಬಂದು ಅದು ಹಂಗಾಗೇನದು ಎಷ್ಟು ಹುಷಾರಾಗಿ ಮಾಡಿದ್ರೆ ಅದು ಹಂಗಾತು ಕಾಲು.
ಹಾಕಿರ್ತವೆ ಕೆಲಸ ನಿಂದ.
ಅಲ್ಲ, ಕೆಲಸ ಅಂದಿಂದ ಅಕ್ಕಿರ್ತಾವ, ಇಲ್ಲ ಅಂತ ಹೇಳಲ್ಲ. ಆದರೂ ನೀನು ಹುಷಾರಾಗಿ ಮಾಡಂತ ಹೇಳ ನಿನಗೆ ಕೆಲಸ ಅಂದಿಂದ ಅಕ್ಕಿರ್ತಾವ.
ಹುಷಾರಾಗೆ ಮಾಡ್ತಾರೆ ಎಲ್ಲರೂ. ಅದು ಹೆಂಗಾಗುತ್ತವೋ ಹೆಂಗಿಲ್ಲ, ಅದು ಟೈಮ್ ಅದೊಂದು. ಹ್ಞೂ, ಏನು ಸ್ವಲ್ಪ ತರಕಾರಿ ಅಂತ ತಂದು ಬಿಡ ಹೋಗ್ಯಾರ.
ಹ್ಞೂ, ತಗೊಂಬಂದು.
ಟೊಮೆಟೊ ಹಣ್ಣು ಅವು ಏನು ಎಲ್ಲ ಖಾಲಿ ಆಗ್ಯಾವ.
ಹ್ಞೂ, ಟಮಾಟೆ ಹಣ್ಣಿಲ್ಲ, ಉಳ್ಳಾಗಡ್ಡಿ ಇಲ್ಲ, ಮೆಣ್ಸಿನ್ಕಾಯಿ ಇಲ್ಲ.
ಮೊನ್ನೆ ತರ್ಬೇಕಂದು ಆಗಲಿಲ್ಲ.
ಹ್ಞೂ.
ನೀನು ಸ್ವಲ್ಪ ಬಂದವ, ಇವು ತೊಗೊಂಬಂದ್ಬಿಡ್ತೀನಿ. ಒಂದು ಸ್ವಲ್ಪ ಅಡುಗೆ ಏನಾರ ಮಾಡಕ್ಕೆ ನಡಿತೈತೆ ನಮಗೆ.
ಹ್ಞೂ ಹ್ಞೂ.
ಹ್ಞೂ, ನೀ ರೆಡಿ ಆದೇನು ಸಾಲಿಗೆ?
ಹ್ಞೂ, ರೆಡಿ ಅದಪ್ಪ.
ಹೋಗೋಣ.
ಹ್ಞೂ.
ನೀನು ಅಲ್ಲೇ ಬಿಟ್ಟು ಇವತ್ತು ಕಾಯಿಪಲ್ಲೆ ತಂದು ಕೊಡ್ತೀನಿ ಹೋಗು.
ಹ್ಞೂ.